ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ನ ಬಗ್ಗೆ ನೋಡುವ. ಸೊ ಇನ್ನು ಈ ವಾರ ಬಂದ್ಬಿಟ್ಟು ಟೋಟಲ್ ಆಗಿ 5 ಜನ ಕಂಟೆಸ್ಟೆಂಟ್ಗಳು ಇದೀಗ ನಾಮಿನೇಟ್ ಆಗಿರ್ತಾರೆ. ಸೊ ಇದೀಗ ಯಾರು ಡೇಂಜರ್ ಝೋನಲ್ಲಿದ್ದಾರೆ, ಯಾರಿಗೆ ಕಡಿಮೆ ಓಟ್ಗಳು ಬಂದಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಸ್ಕಿಪ್ ಮಾಡದಂತೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡುವ. ಹೌದು, ಇವಾಗ ಬಿಗ್ ಬಾಸ್ನಲ್ಲಿ 15 ವಾರಗಳು ಮುಕ್ತಾಯವಾಗಿದೆ. ಇನ್ನು ಈ ವಾರ ಬಂದ್ಬಿಟ್ಟು ಸ್ಪೆಷಲಿ ಟಿಕೆಟ್ to ಫಿನಾಲೆ ಅಂತ ಹೊಸ ಒಂದು ಕಾನ್ಸೆಪ್ಟ್ ಒಂದನ್ನು ತಂದಿದ್ರು. ಈ ಒಂದು ಟಿಕೆಟ್ to ಫಿನಾಲೆ ಯಾರು ಗೆದ್ದಿದ್ದಾರೆ ಅಂತಂದರೆ ಹನುಮಂತ. ಆ್ಯಂಡ್ ಇವರು ಕೂಡ ಇದೀಗ ಲಾಸ್ಟ್ ಕ್ಯಾಪ್ಟನ್ ಆಗಿ, ಅಂದರೆ ಈ ಒಂದು ಸೀಸನ್ನ ಲಾಸ್ಟ್ ಕ್ಯಾಪ್ಟನ್ ಆಗಿ ಇದೀಗ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಇನ್ನು ಈ ವಾರದ ಉತ್ತಮ ಹಾಗೂ ಕಳಪೆ ಬಗ್ಗೆ ಇದೀಗ ನೋಡ್ತಾ ಹೋದರೆ ಉತ್ತಮ ಬಂದ್ಬಿಟ್ಟು ಚೈತ್ರ ಕುಂದಾಪುರ ಹಾಗೂ ಕಳಪೆ ಬಂದ್ಬಿಟ್ಟು ಉಗ್ರ ಮಂಜುಗೆ ಸಿಕ್ಕಿದೆ. ಇನ್ನು ಈ ವಾರದ ಒಂದು ವೋಟಿಂಗ್ ಪೋಲ್ನ ಬಗ್ಗೆ ಇದೀಗ ನೋಡ್ತಾ ಹೋದರೆ ಈ ವಾರ ಬಂದ್ಬಿಟ್ಟು ಟೋಟಲ್ ಆಗಿ 5 ಜನ ಕಂಟೆಸ್ಟೆಂಟ್ಗಳು ಇಲ್ಲಿ ನಾಮಿನೇಟ್ ಆಗಿರ್ತಾರೆ. ಯಾರ್ಯಾರು ಅಂತಂದರೆ ಭವ್ಯ ಗೌಡ, ಚೈತ್ರ ಕುಂದಾಪುರ, ಧನರಾಜು, ಮೋಕ್ಷಿತ ಹಾಗೂ ತ್ರಿವಿಕ್ರಮ್. ಸೊ ಇವರಲ್ಲಿ ಇದೀಗ ಟಾಪ್ನಲ್ಲಿರುವಂತಹ ಒಂದು ಕಂಟೆಸ್ಟೆಂಟ್ ಅಂದರೆ ವೋಟಿಂಗ್ನಲ್ಲಿ ಟಾಪ್ನಲ್ಲಿರುವಂತಹ ಒಂದು ಕಂಟೆಸ್ಟೆಂಟ್ ಯಾರ್ಯಾರು ಅಂತ ಇದೀಗ ನೋಡ್ತಾ ಹೋದರೆ ಮೋಕ್ಷಿತ ಹಾಗೂ ತ್ರಿವಿಕ್ರಮ್. ಸೊ ಇವರಿಬ್ಬರಿಗೂ ಕೂಡ ಇದೀಗ ಜಾಸ್ತಿ ವೋಟ್ಗಳೇ ಬಂದಿದೆ. ಇನ್ನು ಮಿಡ್ಲಲ್ಲಿ ಇದೀಗ ಧನರಾಜ್ ಇದ್ದಾರೆ. ಇನ್ನು ಬಾಟಮ್ನಲ್ಲಿ ಬಂದ್ಬಿಟ್ಟು ಭವ್ಯ ಗೌಡ ಹಾಗೂ ಚೈತ್ರ ಕುಂದಾಪುರ್. ಆ್ಯಂಡ್ ಇವಾಗ ಬಂದಿರುವಂತಹ ಕೆಲವೊಂದು ಅಪ್ಡೇಟ್ನ ಪ್ರಕಾರ ಸೊ ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಭವ್ಯ ಗೌಡ, ಚೈತ್ರ ಕುಂದಾಪುರ್ ಹಾಗೂ ಧನರಾಜು. ಸೊ ಈ 3 ಜನ ಕಂಟೆಸ್ಟೆಂಟ್ನಲ್ಲಿ ಈ ವಾರ ಯಾರು ಬೇಕಾದರೂ ಎಲಿಮಿನೇಟ್ ಆಗುವಂತಹ ಒಂದು ಚಾನ್ಸಸ್ಸು ತುಂಬಾ ಇದೆ. ಆ್ಯಂಡ್ ನನ್ನ ಪ್ರಕಾರ ಇದೀಗ ನೋಡ್ತಾ ಹೋದರೆ ಧನರಾಜ್ ಎಲಿಮಿನೇಟ್ ಆಗೋದು ಯಾಕೋ ಡೌಟ್ ಅಂತ ಅನಿಸ್ತಾ ಇದೆ. ಇನ್ನು ಭವ್ಯ ಗೌಡ ಹಾಗೂ ಚೈತ್ರ ಕುಂದಾಪುರ್, ಸೊ ಇವರಿಬ್ಬರಲ್ಲಿ ಯಾರು ಬೇಕಾದರೂ ಈ ವಾರ ಬಿಗ್ ಬಾಸ್ನ ಮನೆಯಿಂದ ಎಲಿಮಿನೇಟ್ ಆಗುವಂತಹ ಒಂದು ಸಾಧ್ಯತೆ ತುಂಬಾ ಇದೆ. ಆ್ಯಂಡ್ ನಿಮ್ಮ ಪ್ರಕಾರ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಇನ್ನು ಒಂದು ವೋಟಿಂಗ್ ಪೋಲ್ನ ಒಂದು ರಿಸಲ್ಟನ್ನು ನಿಮಗೆ ಬೇಕು ಅಂತಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಒಂದು ವೋಟಿಂಗ್ ಪೋಲ್ನ ಆರ್ಟಿಕಲ್ ಕೂಡ ಓಪನ್ ಆಗುತ್ತೆ. ಆ ಒಂದು ಆರ್ಟಿಕಲನ್ನು ನೀವು ಕರೆಕ್ಟಾಗಿ ಓದಿದ್ರೆ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಕೂಡ ಸಿಗುತ್ತೆ. ಅಲ್ಲಿ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ವೋಟನ್ನು ಮಾಡಿದರೆ ಸೊ ರಿಸಲ್ಟು ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಕೂಡ ಅಲ್ಲಿ ನಿಮಗೆ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ. ಸೊ ತುಂಬಾ ಸಿಂಪಲ್ ಆಗಿ ಈ ಒಂದು ವೆಬ್ಸೈಟಲ್ಲಿ ಅಥವಾ ಈ ಒಂದು ಆರ್ಟಿಕಲಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿ ಸಿಗುತ್ತೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ನೀವು ಲೈಕ್ ಮಾಡಿರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬಿಗ್ ಬಾಸ್ನ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಬಂತು ಅಂತಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಿಮಗೆ ಅಪ್ಡೇಟನ್ನು ಮಾಡಿ ತಿಳಿಸ್ಕೊಡ್ತೀನಿ. ಸೊ ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.